ಅವರು ಕಷ್ಟ ಬಿದ್ದು ಬಾಲ್ಗಳಲ್ಲಿ ಹೊಡ್ಸ್ಕೊಂಡು ಕೈಕಾಲು ಏಟ್ ಮಾಡಿಕೊಂಡು ಅವ್ರು ಕಪ್ಪೆತ್ಕೊ ಬಂದರೆ ಇವ್ರು ಮನೇಲಿ ಕುಂತಿದ್ದು ಸ್ಕೋಪ್ ತಗೊಳೋಕೆ ಹಿಡ್ಕೊಂಡು ತೋರಿಸ್ಬಿಟ್ಟು ಅವ್ರನ್ನ 11 ಜನ ಸಾಯಿಸ್ಬಿಟ್ರೆ ಏನು ಮಾಡ್ಬೇಕು ಸ್ವಾಮಿ?
ಸರ್ಕಾರನೇ ಪಕ್ಕಾ ಹೊಣೆ ಇದಕ್ಕೆ. ಅವರೇ ಒಪ್ಕೊಳ್ಬೇಕು, ಅವರೇ ಒಪ್ಕೊಂಡು ತೋಲಿಗೆ ಹೋಗ್ಬೇಕು.
ಇವ್ರು ಹಾಕುವಂಥ ಒಂದು ಪೇಟಕ್ಕೆ, ಇವ್ರು ಹಾಕುವಂಥ ಒಂದು ಆರಕ್ಕೆ ಆ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಬಂದು ಇಲ್ಲಿ ಜಿಬುಂಬ ಮಾಡಿಸ್ಕೊಂಡು ಹೋಗ್ಬೇಕಾಯ್ತಾ?
ಈ ಸಿದ್ದರಾಮಯ್ಯ ಬಂದು ಅಲ್ಲಿ ಕೊಹ್ಲಿ ಹತ್ರ ಮಗನ ಮೊಮ್ಮಗನ ಕರ್ಕೊಂಡು ಇಂಟ್ರೊಡ್ಯೂಸ್ ಮಾಡಿಸ್ತಾನೆ. ಈ ಪಬ್ಲಿಕ್ ಯಾರು ಒಬ್ರು ಇದ್ರೇನ್ರಿ ಸ್ವಾಮಿ ಅಲ್ಲಿ? ಹಾಂ, ಸ್ಟೇಜ್ ಮೇಲೆ ಯಾರು ಇದ್ರಾ? ಪಬ್ಲಿಕ್ ಎಲ್ಲ ಇಲ್ಲಿ ಮಶಾಣಕ್ಕೆ ಹೋಗೋ ಲೆವೆಲಲ್ಲಿ ಇದ್ದರು.
ಫಸ್ಟು ಪೊಲೀಸ್ ಕಮಿಷನರ್ ತಿಳಿಸಿ ಇಷ್ಟು ಜನ ಸೇರ್ತಾರೆ, ಒಂದು ಅರೇಂಜ್ಮೆಂಟ್ ಮಾಡಿದರೆ ಮಾಡ್ಕೊಳ್ಳೋರೇನೋ ಅವರು. ಏನು ಗೊತ್ತಿಲ್ತಾರೆ ಈ ಥರ ಒಂದೇ ಸಲ ಕ್ರೌಡ್ ಆದ್ರೆ ಅವ್ರ ಮೇಲೆ ಯಾಕೆ ದೂರ ವಹಿಸ್ಬೇಕು?
ನರೇಂದ್ರ ಮೋದಿ ಅವರು ಸಾವಿರಾರು ರೋಡ್ ಶೋ ಮಾಡವ್ರೆ, ಎಲ್ಲಾದರೂ ಒಂದು ಪ್ರಾಬ್ಲಮ್ ಆಗಿದೆಯಾ?
ನಮ್ಮ ಹಳ್ಳಿಗಳ ಕಡೆ ಒಂದು ಮಾತು ಹೇಳ್ತಾರೆ, ಹಸುವಿಗೆ ಜ್ವರ ಬಂದರೆ ಎಮ್ಮೆಗೆ ಬರ್ರೆ ಹಾಕಿದ್ರು ಅಂತ. ಇವರು ಮಾಡಿದ ತಪ್ಪುಗಳಿಗೆ ಆ ಪೊಲೀಸ್ ಕಮಿಷನರ್ ಬೇಡ ಅಂತಲೇ ಹೇಳಿದ್ದಾರೆ, ಆದರೂ ಅವ್ರನ್ನ ಮೀರಿ ಮಾಡಿದ್ದಾರೆ. ಯಾರು ಮಾಡಿದ್ರು? ಡಿಕೆಶಿನೂ ಇದ್ದ, ಸಿದ್ದರಾಮಯ್ಯನೂ ಇದ್ದರು. ಇವರು ಇನ್ನೆಷ್ಟು ಸಾರಿ ಈ ಸಾರ್ವಜನಿಕರ ಮುಂದೆ ಬೆತ್ತಲೆ ಆಗ್ತಾರೆ ಇವರು?
ಅಣ್ಣ, ಇದು ಸರ್ಕಾರದ ತಪ್ಪು. ಪೊಲೀಸ್ ಇಲಾಖೆಯವ್ರನ್ನ ಅವ್ರನ್ನ ಬಕ್ರ ಮಾಡಾಕ್ಬಿಟ್ರು, ಎಲ್ಲರನ್ನೂ ಪಾಪ ಸಸ್ಪೆಂಡ್ ಮಾಡಿ ಬಿಸಾಕ್ಬಿಟ್ರು. ಇವ್ರು ಮಾಡಿರೋದಣ್ಣ, ಅವ್ನು ಮೊದಲೇ ಹೇಳಿದ್ರಂತಲ್ಲಣ್ಣ, ಮಾಡೋದು ಬೇಡ, ಇನ್ನೂ ಸೆಕ್ಯೂರಿಟಿ ಕೊಡಬೇಕು ಬೇಡ ಅಂದರೆ ಒಂದೆರಡು ಸೆಟ್ ನಿಧಾನಕ್ಕೆ ಮಾಡಿ ಅಂತ ಹೇಳಿದ್ರಂತೆ. ಆದ್ರೆ ಅವ್ರು ಕೇಳಲಿಲ್ಲ, ಏನೋ ಸ್ಕೋಪ್ ತಗೊಳಕ್ಕೆ ಮಾಡ್ಕೊಂಡ್ರು, ಜನ 11 ಜನ ಸಾಯಿಸಿದ್ರು ಅಷ್ಟೇ.
ಸರ್ಕಾರ ಯೂಸ್ಲೆಸ್ಸು, ಅದರ ಅಗತ್ಯ ಇರಲಿಲ್ಲ.
ಸರ್ಕಾರನೇ ಹೊಣೆ ಇದಕ್ಕೆ. ಯಾಕಂದರೆ ಅವರು ಒಂದು ದಿವಸ ಬಿಟ್ಟು ಮಾಡಿದ್ರು ಆಗಿರೋದು ಅಸೋಸಿಯೇಷನ್ ಅವರು. ಇಲ್ಲ ಏರ್ಪೋರ್ಟಲ್ಲಿ welcome ಮಾಡಿದ್ರಲ್ಲ, ಅಲ್ಲಿಂದನೇ ಅವರು ಓಪನ್ ಬಸ್ಸಲ್ಲಿ ಕರ್ಕೊಂಬಂದಿದ್ದಾರೆ ರೋಡ್ ಶೋ. ಅಲ್ಲಿರೋ ಜನ ಅರ್ಧ ವಾಪಸ್ ಮನೆಗೆ ಹೋಗಿರೋರು, ಆಮೇಲೆ ಸ್ಟೇಡಿಯಮಲ್ಲಿ ಬಂದು ಮಾಡಿರೋ.
ಸರ್ಕಾರ ಮಾಡಿರೋ ತಪ್ಪು. ಚಾತುರ್ಯ ಮಾಡುವಂಥದ್ದೇನಿತ್ತು, ಇನ್ನೂ ಟೈಮ್ ಇತ್ತಲ್ವಾ? ಹಾಂ, ಅದ್ರ ಅಗತ್ಯ ಏನಿತ್ತು? ಏನೋ ಊಟನ ಅದು ಅಳ್ಸೋಯ್ತಾ ಇತ್ತಾ ಅಲ್ವಾ?
ಸರ್ಕಾರದ್ದೇ ತಪ್ಪು ಸರ್ ಇದು. ಪೊಲೀಸ್ ಇಲಾಖೆಯಲ್ಲಿ ಏನು ಮಾಡ್ತೈತೆ? ಇವ್ರು ಮೊದಲೇ ಹೇಳ್ಬೇಕಾತಲ್ಲ, ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಮಾಡಿಲ್ಲ. ಏನಾಗುತ್ತೆ ಅಂದರೆ ಈ ಥರ ನುಗ್ಗಿದ್ರು. ಅದು ಕುಂಭಮೇಳದಲ್ಲಿ ಸತ್ತಿಲ್ಲನ್ರಿ 50-60 ಜನ, ಇಲ್ಲಿ ನಮ್ದೇನು ಕೇಳ್ತಿರೋ ನೀವು ಅಂತ ಹೇಳ್ತಾ ಇದ್ದಾರೆ.
ದೊಡ್ಡ ತಪ್ಪು ಸರ್ ಇದು ಸರ್ಕಾರ ಮಾಡಿರೋದು. ಮೇಯ್ನು ಅವ್ರಿಗೆ ಆರ್ಗನೈಸ್ ಸರಿಯಾಗಿ ಮಾಡೋಕ್ಕಾಗಲಿಲ್ಲ.
ಸರ್ಕಾರದೇ ತಪ್ಪು ಕಾಣಿಸ್ತಾ ಇದೆ ಮೇಲೆ. ಹಾಂ, ಇನ್ನೇನು ಮತ್ತೆ ಅದಕ್ಕೆ ಹೌದು, ಎವಿಡೆನ್ಸ್ ತೋರಿಸ್ತಾ ಇದ್ದಾರಲ್ಲ, ಅಷ್ಟು ಆತುರವಾಗಿ ಮಾಡಬೇಕಾಗಿರಲಿಲ್ಲ ಅಲ್ಲಿ.
ಸರ್ಕಾರದೇ ತಪ್ಪು.
ನರೇಂದ್ರ ಮೋದಿ ಅವರು ಸಾವಿರಾರು ರೋಡ್ ಶೋ ಮಾಡವ್ರೆ, ಎಲ್ಲಾದರೂ ಒಂದು ಪ್ರಾಬ್ಲಮ್ ಆಗಿದೆಯಾ? ಮುಂಜಾಗ್ರತೆವಾಗಿ ಅವ್ರು ಎಲ್ಲೆಲ್ಲಿ ರೋಡಲ್ಲಿ ಏನೇನು ಬ್ಯಾರಿಕೇಟ್ ಹಾಕ್ಕೊಂಡು ಏನು ಮಾಡಬೇಕು, ರೋಡ್ ಶೋ ಮಾಡ್ತಾರೆ. ಯಾವ ಕಡೆ ಎಡಗಡೆ ಬಲಗಡೆ ಎಲ್ಲ ಕಡೆನೂ ಜನ ನೋಡ್ತಾರೆ ಅವ್ರನ್ನ. ಏನಾದರೂ ಒಂದು ಇನ್ಸಿಡೆಂಟ್ ನಡೆದಿದೆಯಾ? ಇಲ್ಲಿ ಏನಿಲ್ಲ. RCB 2.5 ವರ್ಷ ಪಾಪ ಅವರು ಕಷ್ಟ ಬಿದ್ದು ಬಾಲ್ಗಳಲ್ಲಿ ಹೊಡ್ಸ್ಕೊಂಡು ಕೈಕಾಲು ಏಟ್ ಮಾಡಿಕೊಂಡು ಅವ್ರು ಕಪ್ಪೆತ್ಕೊ ಬಂದರೆ ಇವ್ರು ಮನೇಲಿ ಕುಂತಿದ್ದು ಸ್ಕೋಪ್ ತಗೊಳೋಕೆ ಹಿಡ್ಕೊಂಡು ತೋರಿಸ್ಬಿಟ್ಟು ಅವ್ರನ್ನ 11 ಜನ ಸಾಯಿಸ್ಬಿಟ್ರೆ ಏನು ಮಾಡ್ಬೇಕು ಸ್ವಾಮಿ? ಹಾಂ, ಆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಕತ್ತಿಟ್ಟು ತಳ್ತಾರೆ ಯಾರೋ ಬಂದರೆ. ಹಾಂ, ಈ ಸಿದ್ದರಾಮಯ್ಯ ಬಂದು ಅಲ್ಲಿ ಕೊಹ್ಲಿ ಹತ್ರ ಮಗನ ಮೊಮ್ಮಗನ ಕರ್ಕೊಂಡು ಇಂಟ್ರೊಡ್ಯೂಸ್ ಮಾಡಿಸ್ತಾನೆ. ಈ ಪಬ್ಲಿಕ್ ಯಾರು ಒಬ್ರು ಇದ್ರೇನ್ರಿ ಸ್ವಾಮಿ ಅಲ್ಲಿ?
ಹಾಂ, ಸ್ಟೇಜ್ ಮೇಲೆ ಯಾರು ಇದ್ರಾ? ಯಾರೂ ಇಲ್ಲ. ಪಬ್ಲಿಕ್ಕೆಲ್ಲ ಇಲ್ಲಿ ಮಶಾಣಕ್ಕೆ ಹೋಗೋ ಲೆವೆಲಲ್ಲಿ ಇದ್ದರು. ಅವರೆಲ್ಲ ಸ್ಟೇಜ್ ಮೇಲೆ ಆರಾಮಾಗಿ ಮನೆ ಸೇರ್ಕೊಂಡ್ರು ಅಷ್ಟೇ ಆಗಿದ್ದು, ಇನ್ನೇನಿಲ್ಲ.